ಹದಿಮೂರು. ಶಬಾಷ್ ಅಣ್ಣ, ಶಬಾಷ್.
ಈಗ ಸಮಯ ಕಳೆದಿರುವುದು ಇಪ್ಪತ್ತೆರಡು ನಿಮಿಷ.
ಸಪೋರ್ಟ್ ಮಾಡಿ ಅಲ್ಲ.
ಎಂಟು ನಿಮಿಷಗಳು ಬಾಕಿ.
ಹದಿಮೂರು, ಹನ್ನೊಂದುವರೆ.
ಅನೇಕ ಗಣ್ಯರು ನಮ್ಮ ಜೊತೆ ಈಗಾಗಲೇ ವೇದಿಕೆಯಲ್ಲಿದ್ದಾರೆ.
ಇವ್ರು ಹನ್ನೊಂದು, ಅವ್ರ ಹನ್ನೊಂದುವರೆ, ಹನ್ನೊಂದುವರೆ.
ಇಪ್ಪತ್ತೈದು Kg ತೂಕದ ಲೋಟ.
ಬರುತ್ತೆ ಬರುತ್ತೆ, ಮೂರನೇ ಬರುತ್ತೆ ಬರುತ್ತೆ.
ಆಲ್ ರೈಟ್, ಯಾರು ಕೂಡ ಬರ್ಬೇಡಿ. ಗೆಸ್ಟ್ ಬಿಟ್ಟು, ಮೀಡಿಯಾದವ್ರು ಬಿಟ್ಟು, ದಯವಿಟ್ಟು ಯಾರು ನಿಂತ್ಕೋಬೇಡಿ ಸರ್, ಪ್ಲೀಸ್. ಅವ್ರಿಗೆ ಸೆಕೆ ಆಗುತ್ತೆ, ಊಟ ಮಾಡ್ಲಿಕ್ಕೆ ಆಗಲ್ಲ. ಎಸ್, ಅಂಪೈರ್ಗಳು ಕೇಳ್ತಾರೆ. ಹಾಗೂ
ಏಳು.
ಕೊನೆಯ ಒಂದು ನಿಮಿಷ ಸ್ಟೇಜ್ ಮೇಲೆ ಬರ್ತಾರೆ. ದಯಮಾಡಿ ನಾವು ದಯಮಾಡಿ ಎಲ್ಲರೂ ಹಿಂಭಾಗಕ್ಕೆ ಬರಬೇಕು ಪ್ಲೀಸ್. ಬನ್ನಿ ಸರ್, ಬಡಿಸ್ತವ್ರಿಗೆ ಊಟ ಮಾಡೋದು ತೊಂದರೆ ಆಗುತ್ತೆ. ಸ್ಪರ್ಧಾ ಕಾರ್ಯಕ್ರಮ, ನಾವು ಈ ಸ್ಪರ್ಧೆ ನಡೀತಾ ಇದೆ, ದಯಮಾಡಿ ಯಾರಿಗೂ ತೊಂದರೆ ಆಗಬಾರ್ದು. ಬಡಿಸ್ತವ್ರು ಶ್ರೀ ಗೋಪಾಲಯ್ಯನವರು ಯಾರು ಕೂಡ ಪ್ರಾರಂಭ ಮಾಡಬಾರ್ದು. ಆ, ನಾವು ಸೂಚನೆ ಕೊಡ್ತೀವಿ ಯಾವಾಗ ಪ್ರಾರಂಭ ಮಾಡಬೇಕು ಅಂತ ಹೇಳಿ. ಅಲ್ಲಿವರೆಗೂ ಯಾರು ಪ್ರಾರಂಭ ಮಾಡಬಾರ್ದು.
ಬಂಧುಗಳೇ, ನಾನು ಇವತ್ತು ನಂದಿನಿ ಲೇಔಟ್ ಅಲ್ಲಿ ಇದ್ದೀನಿ. ಕೆಂಪೇಗೌಡ ಚಾರಿಟಬಲ್ ಟ್ರಸ್ಟ್ ಇಂದ ನಾಟಿ ಕೋಳಿ ಸಾರು ರಾಗಿ ಮುದ್ದೆ ಊಟ ಮಾಡುವ ಸ್ಪರ್ಧೆ ಪುರುಷರಿಗೂ ಮತ್ತು ಮಹಿಳೆಯರಿಗೂ ಇಬ್ಬರಿಗೂ ಇದೆ. ಬನ್ನಿ, ಇದ್ರ ಬಗ್ಗೆ ಫುಲ್ ಸಂಪೂರ್ಣವಾಗಿ ನಿಮ್ಗೆ ವಿಡಿಯೋ ತೋರಿಸ್ತೀನಿ.
ಬಂಧುಗಳೇ, ನೋಡ್ತಾ ಇದ್ದೀರಾ, ರಾಗಿ ಮುದ್ದೆ ಮಾಡ್ತಾ ಇದ್ದಾರೆ. ಯಾವ ರೀತಿಯಾಗಿ ಕೂಡಿಸ್ತಿದ್ದಾರೆ ಅಂತ ನೋಡ್ಬೋದು. ಮೂರು ಮೂರು ನಾಲ್ಕು ಜನ ನಿಂತ್ಕೊಂಡು ಕೂಡಿಸ್ತಾ ಇದ್ದಾರೆ. ಏನಕ್ಕೆ ಅಂತ ಆಲ್ರೆಡಿ ನಿಮಗೆ ಇವಾಗ ಗೊತ್ತಾಗಿದೆ. ಇಲ್ಲಿ ನೋಡಿ, ಮುದ್ದೆ ಕಟ್ತಾ ಇದ್ದಾರೆ. ಬಂಧುಗಳು, ಹೌದು, ಕೆಂಪೇಗೌಡ ಚಾರಿಟಬಲ್ ಟ್ರಸ್ಟ್ ನಿಂದ ಅಂದ್ರೆ ನಾಟಿ ಕೋಳಿ ಸಾರು ಮತ್ತು ರಾಗಿ ಮುದ್ದೆ ಉಣ್ಣುವ ಸ್ಪರ್ಧೆ ನಡೀತು. ಅಂದ್ರೆ ಇಪ್ಪತ್ಮೂರು ಮೂರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಭಾನುವಾರ ನಡೀತು. ಇದು ನಡೆದಿದ್ದು ಜೈ ಮಾರುತಿ ನಗರ, ನಂದಿನಿ ಬಡಾವಣೆ, ಬೆಂಗಳೂರು, ನಂದಿನಿ ಲೇಔಟ್ ಅಲ್ಲಿ ನಡೆದಿದ್ದು. ನಂದಿನಿ ಲೇಔಟ್ ಅಲ್ಲಿ ಬೈಲು ರಂಗಮಂದಿರ ಅಂತ ಬರುತ್ತೆ, ಬೈಲು ರಂಗಮಂದಿರ ಮೈದಾನ ಅಂತೇಳಿ ಅಲ್ಲಿ ಆಯೋಜನೆ ಮಾಡಲಾಗಿತ್ತು. ನೋಡ್ಬೋದು, ಕೆಂಪೇಗೌಡ ಟ್ರಸ್ಟ್ನವರು ಅಂದ್ರೆ ಕೆಂಪೇಗೌಡ ಚಾರಿಟಬಲ್ ಟ್ರಸ್ಟ್ನವರು ಎಲ್ಲರೂ ಸೇರ್ಕೊಂಡು ಅವರೇ ಕೂಡ ರಾಗಿ ಮುದ್ದೆ ಕಟ್ಟೋದಾಗ್ಲಿ, ಇನ್ನೊಂದು ಕೆಲಸ ಮಾಡೋದಾಗ್ಲಿ ಎಲ್ಲ ಕೂಡ ಮಾಡ್ತಾ ಇದ್ರು. ಇಲ್ಲಿ ನೋಡ್ಬೋದು, ನಾಟಿ ಕೋಳಿ ಸಾರು ಮಾಡ್ತಾ ಇದ್ದಾರೆ ಸ್ಪರ್ಧಾರ್ಥಿಗಳಿಗೋಸ್ಕರ. ಇದು ಸ್ಪರ್ಧೆಗೆ ಇದೇ ನಾಟಿ ಕೋಳಿ ಸಾರು ಕೂಡ ಕೊಡ್ತಾರೆ. ಆ, ಇದನ್ನ ಒಬ್ಬೊಬ್ರಿಗೆ ಇಷ್ಟಿಷ್ಟು ಗ್ರಾಮ್ ಅಂತ ಕೂಡ ತೂಕ ಮಾಡ್ಬಿಟ್ಟು ಕೊಡ್ತಾರೆ. ಅದೇ ರೀತಿಯಾಗಿ ಅದ್ರ ಜೊತೆಗೆ ಸೌತೆಕಾಯಿ, ಈರುಳ್ಳಿ, ಮೊಟ್ಟೆ ಮತ್ತು ಅನಿಯಮಿತ ಮುದ್ದೆ. ಮುದ್ದೆ ಅಂದ್ರೆ ಅನ್ಲಿಮಿಟೆಡ್ ಮುದ್ದೆ, ನೀವು ಎಷ್ಟಾರ ತಿನ್ಬೋದು. ಯಾರು ಹೈಯೆಸ್ಟ್ ಮುದ್ದೆ ತಿಂತಾರೋ ಅವರಿಗೆ ವಿನ್ನರ್ ಅಂತ ಘೋಷಣೆ ಮಾಡ್ತಾರೆ. ಅದು ಪುರುಷರಿಗೂ ಮತ್ತು ಮಹಿಳೆಯರಿಗೂ ಎರಡು ಕಡೆಯಿಂದನೂ ಸ್ಪರ್ಧೆ ಇದೆ. ಪುರುಷರಿಗೂ ಬಹುಮಾನಗಳಿದೆ, ಅದೇ ರೀತಿ ಮಹಿಳೆಯರಿಗೂ ಬಹುಮಾನ ಇದೆ.
ಜೆಂಟ್ಸಿಗೆ ಮೂರು ಬಹುಮಾನ ಇರುತ್ತೆ. ಅಂದ್ರೆ first prize, second prize, third prize ಅಂತೇಳಿ. ಫಸ್ಟ್ ಪ್ರೈಸ್ ಬರೋರಿಗೆ ಇಪ್ಪತ್ತೈದು ಕೆ ಜಿ ಓತ ಕೊಡ್ತಾರೆ. ಎರಡನೇ ಪ್ರೈಸ್ ಬರೋರಿಗೆ ಇಪ್ಪತ್ತು ಕೆ ಜಿ ಟಗರು, ಥರ್ಡ್ ಪ್ರೈಸ್ ಬರೋರಿಗೆ ಐದು ನಾಟಿ ಕೋಳಿ ಹುಂಜ ಕೊಡ್ತಾರೆ. ಅದೇ ರೀತಿಯಾಗಿ ಲೇಡೀಸ್ ಅಂದ್ರೆ ಮಹಿಳೆಯರಿಗೂ ಇದೆ, ಅವ್ರಿಗೂ ಮೂರು ಬಹುಮಾನ ಇದೆ. ಪ್ರಥಮ ಬಹುಮಾನ ಯಾರು ಗೆಲ್ತಾರೋ ಅವರಿಗೆ ಹದಿನೈದು ಕೆಜಿ ಕುರಿ ಕೊಡ್ತಾರೆ. ದ್ವಿತೀಯ ಬಹುಮಾನ ಗೆದ್ದವರಿಗೆ ಆರು ನಾಟಿ ಕೋಳಿ ಕೊಡ್ತಾರೆ. ದ್ವಿ ತೃತೀಯ ಬಹುಮಾನ ಯಾರಂದ್ರೆ ಥರ್ಡ್ ಪ್ರೈಸ್ ಯಾರು ಗೆಲ್ತಾರೋ ಅವರಿಗೆ ಮೂರು ನಾಟಿ ಕೋಳಿ ಕೊಡ್ತಾರೆ. ಇಲ್ಲಿ ನೋಡ್ಬೋದು ನೀವು, ಇಪ್ಪತ್ತೈದು ಕೆಜಿ ಓತ ಇದೆ, ಇಪ್ಪತ್ತು ಕೆಜಿ ಟಗರು ಇದೆ, ಅದೇ ರೀತಿ ಫಿಫ್ಟೀನ್ ಕೆಜಿ ಕುರಿ ಕೂಡ ಇದೆ. ನಾಟಿ ಕೋಳಿಗಳೆಲ್ಲ ರೂಮಲ್ಲಿ ಇಟ್ಟಿದ್ದಾರೆ. ಪ್ರೈಸ್ ಕೊಡೋ ಟೈಮಲ್ಲಿ ಅವು ಕೂಡ ತರ್ತಾರೆ. ಇಲ್ಲಿ ನೋಡಿ, ಸ್ಪರ್ಧೆ ಮಾಡೋರ್ನ ಮಾತ್ರ ಒಳಗ್ ಬಿಡ್ತಾ ಇದ್ದಾರೆ. ಚೆಕ್ ಮಾಡಿ ಬೇರೆಯವ್ರನ್ನ ಯಾರನ್ನೂ ಬಿಡೋದಿಲ್ಲ. ಯಾರು ಸ್ಪರ್ಧೆ ಮಾಡ್ತಾರೋ ಅವ್ರನ್ನ ಮಾತ್ರ ಒಳಗ್ ಬಿಡ್ತಾ ಇದ್ದಾರೆ.
ಸರ್, ಇದು ನಂಬರು ಕ್ರಮಾಂಕ ಸಂಖ್ಯೆ ಕೊಟ್ಟಿರೋದು. ಇದು ಎಷ್ಟು ಒಬ್ಬ ಒಬ್ಬ ಕ್ಲೈಂಟ್ಸ್ ಅಂದ್ರೆ ಒಬ್ಬ ಕಂಟೆ ಇದು ಪಾರ್ಟಿಸಿಪೆಂಟ್ ಎಷ್ಟು ಮುದ್ದೆ ಊಟ ಮಾಡ್ತಾನೆ ಅಂದ್ಬಿಟ್ಟು ನಾವಿಲ್ಲಿ ಸಿಗ್ನೇಚರ್ ಮಾಡಿಸ್ಕೊತೀವಿ ಅವನ ಹೆಸರನ್ನ. ಮತ್ತೆ ಅವನು ತಂಬಿನ ತಗೊಂತೀವಿ, ಮತ್ತೆ ಅವ್ನು ಎಲ್ಲಿಂದ ಬಂದಿರುತ್ತೆ ಎಲ್ಲ ಮಾಹಿತಿ ಕ- ಸಂಗ್ರಹಿಸ್ತೀವಿ. ಅದಾದ ನಂತರ ಇನ್ನ ಎಷ್ಟು ಮುದ್ದೆ ಅಂತ ಅಂದ್ಬಿಟ್ಟು ಕೌಂಟಿಂಗ್ ಮಾಡ್ಕೊತೀವಿ.
ಕೆಂಪೇಗೌಡ ಚಾರಿಟಬಲ್ ಟ್ರಸ್ಟ್ನಿಂದ ಇದು ಮೂರನೇ ವರ್ಷದ ನಾಟಿ ಕೋಳಿ ಸಾರು ಮತ್ತು ರಾಗಿ ಮುದ್ದೆ ಉಣ್ಣುವ ಸ್ಪರ್ಧೆ. ಇದು ಪ್ರತಿ ವರ್ಷ ಇದೇ ರೀತಿ ನಡೆಯುತ್ತೆ. ಇದು ಮೂರನೇ ವರ್ಷ ಇದು. ಅದೇ ರೀತಿ ಪಾರ್ಟಿಸಿಪೇಟ್ ಮಾಡೋದಕ್ಕೆ ಇಪ್ಪತ್ತೆರಡು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಕೊನೆ ದಿನಾಂಕ ಆಗಿತ್ತು. ಅವತ್ತು
ಹದಿನೈದು ವರ್ಷ ಕಾಂಪಿಟೇಷನ್ ಇರಬೇಕು. ಹಾಗಾಗಿ ಹದಿನೈದು ವರ್ಷದ ವೃತ್ತಿಯವರಿದ್ದಾರೆ. ಸೊ ನೀವು ಚಿಕ್ಕದಿಂದ ಮತ್ತೆ ಸಿಗ್ತಾ ಇಲ್ಲ.
ರೆಗ್ಯುಲರ್ ಆಗಿ ಎರಡು ಮೂರು ಮುದ್ದೆ.
ರೆಗ್ಯುಲರ್ ಹೇಳ್ಬೋದು. Wow, super. ಯಾವ ಕಡೆ ತಾವು?
ಮೈಸೂರು.
ಮೈಸೂರಿನವರು. ಇಲ್ಲಿ ಎಷ್ಟು ಮುದ್ದೆ ತಿನ್ಬೋದು ಅಂತ ಅನ್ಕೊಂಡಿಲ್ಲ?
ಏಳು ಎಂಟು.
ಏಳರಿಂದ ಎಂಟು, ಅದು ಎಂಟು, ಆಗ ಮೈಸೂರು ಎಂಟು, ಮುದ್ದೆ ಟಾರ್ಗೆಟ್ ಏಳು ಎಂಟು. ನೋಡೋಣ, ದೊಡ್ಡವರಿದ್ದಾರೆ, ಚಿಕ್ಕವರಿದ್ದಾರೆ, ಆಂಟಿ ಇದ್ದಾರೆ, ಹಾಗೆ ಅಂಕಲ್ ಇದ್ದಾರೆ, ಎಲ್ಲರೂ ಎಷ್ಟು ಮುದ್ದೆ ತಿಂತಾರೆ ಈಗ?
ಕರ್ನಾಟಕದ ಕೆಲವು ಡಿಸ್ಟಿಕ್ಗಳಿಂದನೂ ಪಾರ್ಟಿಸಿಪೇಟ್ ಮಾಡೋಕೆ ಭಾಳಷ್ಟು ಜನ ಬಂದಿದ್ರು. ನಿಮಗೆ ನಾನು ಇವಾಗ ಇದರಲ್ಲಿ ರೂಲ್ಸ್ ಅಂಡ್ ಕಂಡೀಷನ್ನು ಟರ್ಮ್ಸು ಏನಿದೆ ಅನ್ನೋದು ನಾನು ಹೇಳ್ಬಿಡ್ತೀನಿ. ಇಲ್ಲಿ ಜೆಂಟ್ಸಿಗೆ ನೂರೈವತ್ತು ರೂಪಾಯಿ ಎಂಟ್ರಿ ಫೀಸ್ ಇರುತ್ತೆ. ಅದೇ ರೀತಿ ಲೇಡೀಸಿಗೆ ಹಂಡ್ರೆಡ್ ರುಪೀಸ್ ಎಂಟ್ರಿ ಫೀ ಇರುತ್ತೆ. ಇಪ್ಪತ್ತೆರಡು ಮೂರು ಎರಡು ಸಾವಿರದ ಇಪ್ಪತ್ತೈದು ಲಾಸ್ಟ್ ದಿನಾಂಕ ಆಗಿತ್ತು ಹೆಸರು ನೋಂದಾಯಿಸುವುದಕ್ಕೆ. ಅಂದರೆ ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸ್ಪರ್ಧೆ ಇದ್ದು ಸಂಡೇ. ಇಲ್ಲಿ ಏನಪ್ಪಾ ಅಂತಂದ್ರೆ ಮೂವತ್ತು ನಿಮಿಷಗಳ ಟೈಮ್ ಕೊಡ್ತಾರೆ ನಿಮಗೆ. ಅದರಲ್ಲಿ ಅತಿ ಹೆಚ್ಚು ರಾಗಿ ಮುದ್ದೆ ಯಾರು ಊಟ ಮಾಡ್ತಾರೋ ಅವರು ವಿಜೇತರು ಅಂತ ಘೋಷಣೆ ಮಾಡ್ತಾರೆ. ಮಹಿಳೆಯರಿಗಾಗ್ಲಿ ಅಥವಾ ಪುರುಷರಿಗಾಗ್ಲಿ ಇಬ್ರಿಗೂ ಅಷ್ಟೇ. ಸ್ಪರ್ಧಿಗಳಿಗೆ ವಯಸ್ಸನ್ನು ಕೂಡ ಇಟ್ಟಿದ್ರು. ವಯಸ್ಸಂದ್ರೆ ಮಿತಿ ಹದಿನೆಂಟು ವರ್ಷದ ಮೇಲೆ ಇರಬೇಕು ಅಂತಿತ್ತು. ಹದಿನೆಂಟು ವರ್ಷದಿಂದ ನೀವು ಅಣ್ಣಣ್ಣ ಮುದುಕಿ ಅಣ್ಣಣ್ಣ ಮುದುಕನೂ ಬರ್ಬೋದು, ಎಪ್ಪತ್ತು ಎಂಬತ್ತು ವರ್ಷದವರೆಗೂ ಇದ್ದರಲ್ಲೂ ಬಂದಿದ್ರು, ಅವರು ಕೂಡ ಪಾರ್ಟಿಸಿಪೇಟ್ ಮಾಡಿದ್ರು. ಅನ್ಲಿಮಿಟೆಡ್ ಮುದ್ದೆ ಊಟ ಮಾಡಬೇಕಾಗುತ್ತೆ. ಒಂದು ಮುದ್ದೆ ನಿಮಗೆ ಇನ್ನೂರೈವತ್ತು ಗ್ರಾಮ್ ಇರುತ್ತೆ. ಮತ್ತು ನಾಟಿ ಕೋಳಿ ಸಾರು ಕೂಡ ಕೊಡ್ತಾರೆ. ಅದ್ರ ಜೊತೆಗೆ ನಿಮಗೆ ನೂರು ಗ್ರಾಮು ನಾಟಿ ಕೋಳಿ ಮಾಂಸ ಇರುತ್ತೆ, ಒಂದು ಮೊಟ್ಟೆ ಇರುತ್ತೆ, ಈರುಳ್ಳಿ ಇರುತ್ತೆ, ನಿಂಬೆಹಣ್ಣು ಇರುತ್ತೆ, ಸೌತೆಕಾಯಿ ಇರುತ್ತೆ, ಈ ರೀತಿ ಎಲ್ಲ ವ್ಯವಸ್ಥೆ ಇರುತ್ತೆ. ಇವನ್ನೆಲ್ಲ ತಿನ್ಬೇಕು ಅನ್ನೋದೇನಿಲ್ಲ. ಮೇನ್ ಏನಪ್ಪಾ ಅಂದ್ರೆ ನೀವು ರಾಗಿ ಮುದ್ದೆಯನ್ನು ಎಷ್ಟು ತಿಂತೀರೋ ಅದು ಮುಖ್ಯ. ರಾಗಿ ಮುದ್ದೆ ಅತಿ ಹೆಚ್ಚು ತಿಂದವರಿಗೆ first prize, second prize, third prize ಅಂತ ಈ ರೀತಿಯಾಗಿ ಕೊಟ್ಕೊಂಡು ಹೋಗ್ತಾರೆ. ನೀವು ಈ ರೀತಿ ನಾಟಿ ಕೋಳಿ ಮಾಂಸ ಆಗಲಿ, ಮೊಟ್ಟೆ ಆಗಲಿ, ಈರುಳ್ಳಿ ಆಗಲಿ, ನಿಂಬೆಹಣ್ಣು ಆಗಲಿ ತಿನ್ಬೇಕನ್ನೋದಿಲ್ಲ. ಅದು ನಿಮಗೆ ಸೈಡ್ಸ್ ಇರುತ್ತೆ. ನೀವು ಮುದ್ದೆ ಉಂಟಾ ಉಂಟಾ ಸುಸ್ತಾ ಇದ್ರೆ ತಿನ್ಬೋದು. ಈ ರೀತಿಯಾಗಿ ಇರುತ್ತೆ. ಈ ಕಾಂಪಿಟೇಷನ್ಗೆ ಕೆಲವು ಏನಪ್ಪ ಅಂದ್ರೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ನು ಟರ್ಮ್ಸ್ ಇತ್ತು. ಅದರಲ್ಲಿ ಏನಪ್ಪ ಅಂದರೆ ಆಲ್ಕೋಹಾಲ್ ಕುಡಿದ್ಬಿಟ್ಟು ನೀವು ಈ ಪಾರ್ಟಿ ಇಲ್ಲಿ ಪಾರ್ಟಿಸಿಪೇಟ್ ಮಾಡೋಂಗಿಲ್ಲ. ಅದೇ ರೀತಿಯಾಗಿ ನೀವು ಅನಾರೋಗ್ಯದಿಂದ ಅಂದರೆ ಹೆಲ್ತ್ ಸರಿ ಇಲ್ಲ ಅಂತಂದ್ರೂ ಕೂಡ ನೀವು ಪಾರ್ಟಿಸಿಪೇಟ್ ಮಾಡೋಂಗಿಲ್ಲ. ಸ್ಪರ್ಧೆ ಅಂದರೆ ಕಾಂಪಿಟೇಷನ್ ನಡೀತಾ ಇರ್ಬೇಕಾದ್ರೆ ನೀವು ಎದ್ದೇಳೋದು, ಆ ಕಡೆ ಈ ಕಡೆ ಓಡಾ ಓಡಾಡೋದು ಆ ರೀತಿ ಮಾಡಿದ್ರು ಕೂಡ ಡಿಸ್ಕ್ವಾಲಿಫೈ ಮಾಡ್ತಾರೆ. ಸ್ಪರ್ಧೆಯಲ್ಲಿ ಅಂದರೆ ಕಾಂಪಿಟೇಷನ್ ನಡಿಬೇಕಾದ್ರೆ ನಿಮಗೆ ವಾಂತಿ ಬಂತು ಅಥವಾ ವಾಂತಿ ಮಾಡ್ಕೊಂಡಿದ್ರಿ ಅಂತ ಹೇಳಿದ್ರೆ ಆ ಸಮಯದಲ್ಲಿ ನಿಮ್ಮನ್ನ ಕಾಂಪಿಟೇಷನ್ ಇಂದ ಆಚೆ ಇಡ್ತಾರೆ. ಈ ರೀತಿಯಾದ ರೂಲ್ಸ್ಗಳೆಲ್ಲ ಇದೆ. ಅದೇ ರೀತಿಯಾಗಿ ಒಬ್ರು ಡಾಕ್ಟರ್ ಕೂಡ ಇದ್ರು, ಒಂದು ಆಂಬುಲೆನ್ಸ್ ಕೂಡ ಇತ್ತು. ಅಂದ್ರೆ ಯಾರಿಗಾದ್ರೂ ಏನಾದ್ರು ತೊಂದರೆ ಆದ್ರೆ ಅಂತೇಳಿ. ಇದರಲ್ಲಿ ಹದಿನೆಂಟು ವರ್ಷದಿಂದ ಮೇಲ್ಪಟ್ಟವರೆಲ್ಲ ಭಾಗವಹಿಸ್ಬೋದಿತ್ತು. ಅಂದ್ರೆ ಜೆಂಟ್ಸ್ ಆಗ್ಲಿ ಲೇಡೀಸ್ ಆಗ್ಲಿ ಸಣ್ಣ ಮಕ್ಕಳು ಕೂಡ ಭಾಗವಹಿಸಿದ್ರು. ಬಟ್ ಅವ್ರು ಸ್ಪರ್ಧೆಯಲ್ಲಿ ಇರ್ಲಿಲ್ಲ. ಸುಮ್ಮನೆ ಅವರು ಯಾರೋ ಅವ್ರ ತಾಯಿನೋ ಅಥವಾ ತಂದೆನೋ ಯಾರೋ ಭಾಗವಹಿಸಿರ್ತಾರಲ್ಲ ಅವ್ರ ಜೊತೆ ಕುತ್ಕೊಂಡಿದ್ರು. ಈ ಕಾಂಪಿಟೇಷನ್ ಅಲ್ಲಿ ಕೇವಲ ಮೂವತ್ತು ನಿಮಿಷ ಟೈಮ್ ಕೊಡ್ತಾರೆ. ಸ್ಟಾರ್ಟ್ ಅಂತ ಹೇಳಿದ್ಮೇಲೆ ಮೂವತ್ತು ನಿಮಿಷದಲ್ಲಿ ಅತಿ ಹೆಚ್ಚು ಯಾರು ನಾಟಿ ಕೋಳಿ ಸಾರು ಜೊತೆಗೆ ರಾಗಿ ಮುದ್ದೆ ಉಣ್ತಾರೋ ಅವ್ರನ್ನ ಫಸ್ಟು, ಸೆಕೆಂಡು, ಥರ್ಡು ಅಂತೇಳಿ ಈ ರೀತಿಯಾಗಿ ಕನ್ಸಿಡರ್ ಮಾಡ್ತಾರೆ. ಪಾರ್ಟಿಸಿಪೇಟ್ ಮಾಡಿರೋರ್ಗೆಲ್ಲರಿಗೂ ಬಡಿಸಿರ್ತಾರೆ, ಒಟ್ಟಿಗೆ ಬಡಿಸಿರ್ತಾರೆ. ಸ್ಟಾರ್ಟ್ ಅಂದಾಗ ಅವ್ರು ಊಟ ಮಾಡಬೇಕಾಗುತ್ತೆ. ನೋಡ್ಬೋದು, ವೆರೈಟಿ ವೆರೈಟಿಯಾಗಿ ಮುದ್ದೆನ ಮುರ್ಕೊಂಡು ಇಟ್ಕೊಂಡಿದ್ದಾರೆ. ಅವ್ರಿಗೆ ಯಾವ ರೀತಿ ಬೇಕೋ ಆ ರೀತಿಯ ಮುದ್ದೆ ಮುರ್ಕೊಂಡು ಇಟ್ಕೊಂಡಿರ್ತಾರೆ. ಸ್ಟಾರ್ಟ್ ಅಂದಾಗ ಮಾತ್ರ ಊಟ ಮಾಡಬೇಕಾಗುತ್ತೆ.
ಎಲ್ರಿಗೂ ಶುಭಾಶಯನ ಕೋರ್ತಾ ಈಗ ಒನ್ ಟೂ ತ್ರೀ ಅಂತ ಹೇಳ್ತೀನಿ. ತ್ರೀ ಅಂದ ತಕ್ಷಣ ತಾವು ಪ್ರಾರಂಭ ಮಾಡ್ಬೇಕು ಮಾಡಬೇಕು. Two three.
ಹನ್ನೆರಡು ಐವತ್ತು ಸಮಯ ಹದಿಮೂರು ಸೆಕೆಂಡ್ಗಳಾಗಿದೆ. ಪ್ರಾರಂಭವಾಗಿ ಮೂವತ್ತು ನಿಮಿಷಗಳ ಸಮಯ ಇರುತ್ತೆ. ಒಂದು ಇಪ್ಪತ್ತಕ್ಕೆ ಮುಗಿಯುತ್ತೆ. ಪ್ರೈಸ್. ಓಕೆ, ಎಲ್ಲರ ಕೈಲಿ ಸ್ಟಾರ್ಟ್.
ಇಲ್ಲಿ ಐದೈದು ಜನಕ್ಕೆ ಒಂದೊಬ್ಬೊಬ್ರು ಅಂಪೈರ್ ಇಟ್ಟಿರ್ತಾರೆ. ಅದೇ ರೀತಿ ಒಬ್ರು ಇಬ್ರು ಬಡಿಸೋರು ಇರ್ತಾರೆ. ಯಾಕಂದ್ರೆ ಅಂಪೈರು ಅವ್ರು ಎಷ್ಟು ಮುದ್ದೆ ಕೇಳ್ತಾರೆ, ಎಷ್ಟು ಇಸ್ಕೊಂತಾರೆ ಅಂತ ಹೇಳ್ಬಿಟ್ಟು ಅಲ್ಲೇ ಒಂದು ಚಾರ್ಟ್ ಹಾಕಿದ್ದಾರೆ, ಅವ್ರ ಹೆಸರು ಬರ್ದಿರ್ತಾರೆ. ಒಂದ್ ಮುದ್ದೆ ಇಸ್ಕೊಂಡಾಗ ಒಂದು ಫಸ್ಟಿಗೆ ಎರಡೆರಡು ಮುದ್ದೆ ಕೊಟ್ಟಿರ್ತಾರೆ. ನೆಕ್ಸ್ಟ್ ಎಷ್ಟು ಇಸ್ಕೊಂತಾರೋ ಒಂದು ಎರಡು ಮೂರು ಅಂತೇಳಿ ಕಾಟ್ ಹೊಡ್ಕೊಂತ ಹೋಗ್ತಾರೆ. ಅವರು ಎರಡು ಮುದ್ದೆ ಆದ್ರೆ ಎರಡು ಹೊಡಿತಾರೆ, ಮೂರನೇ ಆದ್ರೆ ಮೂರು, ಈ ರೀತಿ ಹೊಡಿತಾರೆ. ಮತ್ತೆ ಈ ಬಡ್ಸೋರು ಕೂಡ ಇಬ್ರು ಮೂರು ಇದ್ದೇ ಇರ್ತಾರೆ. ಸಾರು ಬೇಕಾಗುತ್ತೆ, ಅದೇ ರೀತಿ ಕೆಲವರು ಸೌತೆಕಾಯಿ ಕೇಳ್ತಾರೆ, ಈರುಳ್ಳಿ ಕೇಳ್ತಾರೆ, ನೀರಾಗಲೇ ಇಟ್ಬಿಟ್ಟಿರ್ತಾರೆ. ಈ ರೀತಿಯಾಗಿ ಅಂಪೈರ್ಸ್ಗಳು ಕೂಡ ಪಾತ್ರನೂ ಬಹಳ ಮುಖ್ಯವಾಗಿ ಇಲ್ಲಿ ವಹಿಸುತ್ತೆ. ಅವರು ಕೂಡ ಬಹಳ ಜಾಗೃತರಾಗಿ ಇಲ್ಲಿ ನೋಡ್ಕೊಳ್ತಾ ಇರ್ಬೇಕಾಗುತ್ತೆ.
ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಹೇಳೋದು ಮರ್ತ್ಬಿಟ್ಟೆ ನಾನು. ಅಂದ್ರೆ ಎಲ್ಲರ ಹತ್ರನೂ ಒಪ್ಪಿಗೆ ಪತ್ರ, ಅಂದ್ರೆ ಕನ್ಸೆಂಟ್ ಪತ್ರ ಅಲ್ಲಿ ಸೈನ್ ಮಾಡಿಸ್ಕೊಂಡಿರ್ತಾರೆ, ಹೆಬ್ಬೆಟ್ಟು ಹಾಕ್ಸ್ಕೊಂಡಿರ್ತಾರೆ ಮತ್ತು ಯಾವ ಊರಿನವರು ಏನು ಆಧಾರ್ ಕಾರ್ಡು ಎಲ್ಲ ಇಸ್ಕೊಂಡಿರ್ತಾರೆ. ಯಾಕಂದ್ರೆ ಪಾರ್ಟಿಸಿಪೇಟ್ ಮಾಡಬೇಕಾದ್ರೆ ಎಲ್ಲದು ಮಾಹಿತಿಗಳನ್ನು ಕೂಡ ತಗೊಂಡಿರ್ತಾರೆ. ಅದೇ ರೀತಿಯಾಗಿ ಈ ಸ್ಪರ್ಧೆಯಲ್ಲಿ ನಾವು ಭಾಗವಹಿಸಲು ಮನಸ್ಫೂರ್ತಿಯಾಗಿ ನಾವು ಒಪ್ಪಿದ್ದೇವೆ ಅಂತ ಕೂಡ ಕೂಡ ಆ ಪತ್ರದಲ್ಲೆಲ್ಲ ಇರುತ್ತೆ. ಅದನ್ನ ನೋಡ್ಬಿಟ್ಟು ಅವರು ಸೈನ್ ಮಾಡಿ ಹೆಬ್ಬೆಟ್ಟು ಹಾಕಿ ಎಲ್ಲ ಇದು ಮಾಡಿರ್ತಾರೆ. ಆ ರೀತಿ ಪತ್ರಗಳನ್ನು ಕೂಡ ತಗೊಂಡಿರ್ತಾರೆ.
ಒಂಬತ್ತಾಯ್ತಾ? ಒಂಬತ್ತಾಯ್ತು.
ಇವ್ರು ಮುದ್ದೆ ಊಟ ಮಾಡ್ಬೇಕಾದ್ರೆ ಪಾರ್ಟಿಸಿಪೇಟರ್ ಮಖ ಮಾತ್ರ ನೋಡಕ್ ಆಗ್ತಿಲ್ಲ ರೀ. ಅವ್ರ ಮಖ ಆವಾ ಬಾವ, ಅಯ್ಯೋ ಅಯ್ಯೋ ಪಾಪ ಸುಸ್ತಾಗ್ಬಿಟ್ಟಿದ್ರು. ಮೂರ್ ಮೂರು ನಾಲ್ಕು ನಾಲ್ಕು ಮುದ್ದೆ ಊಟ ಮಾಡಿದರೆ ಅವ್ರು ನೋಡಕ್ ಆಗ್ತಿಲ್ಲ, ತಲೆ ತಲೆ ಚಚ್ಕೊಳ್ಳೋರು, ಹಿಂಗ್ ಹಿಂಗ್ ತಿಕ್ಕೊಳ್ಳೋರು.
ಇಲ್ಲಿ ತಿನ್ನೋದ್ಕಿಂತ ಪ್ರೋತ್ಸಾಹ ಕೊಡೋದು ತುಂಬಾ ಇಂಪಾರ್ಟೆಂಟ್. ನೀವೆಲ್ಲ ಪ್ರೋತ್ಸಾಹ ಕೊಡ್ತಿರೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು.
ಒಬ್ಬೊಬ್ರು ಏಳೇಳು ಮುದ್ದೆ, ಎಂಟೆಂಟು ಮುದ್ದೆ ನೋಡ್ಬೋದು ನೀವು. ಏಳು ಮುದ್ದೆ ಊಟ ಮಾಡಿದ್ದಾರೆ, ಪಾಪ ಸುಸ್ತಾಗ್ಬಿಟ್ಟಿದ್ದಾರೆ. ಅದ್ರಲ್ಲೂ ತಿಂತಾ ಇದಾರೆ. ಇವ್ರು ಎಂಟು ಮುದ್ದೆ ಊಟ ಮಾಡಿದ್ದಾರೆ. ಅಲ್ಲಿ ನೋಡ್ಬೋದು ಗೀಟ್ ಹಾಕಿದ್ದಾರೆ. ಎಷ್ಟು ಇಸ್ಕೊಂಡಿರ್ತಾರೋ ಮುದ್ದೆ ಅಷ್ಟಕ್ಕೂ ಅಲ್ಲಿ ಗೀಟ್ ಹಾಕೊಂಡ್ ಬರ್ತಾರೆ. ಇವ್ರು ಹನ್ನೊಂದು ಮುದ್ದೆ ಊಟ ಮಾಡಿದ್ದಾರೆ. ಅಬ್ಬಬ್ಬಬ್ಬ ನೋಡ್ಬೋದು, ಖರ್ಚು ಬಿಟ್ಕೊಂಡು ಒರೆಸ್ಕೊಂಡು ಒರೆಸ್ಕೊಂಡು ಸುಧಾರಿಸ್ಕೊಂಡು ತಿಂತಾ ಇದ್ದಾರೆ. ಅದ್ರ ಜೊತೆ ಹಿಂದೆ ಅವ್ರಿಗೆ ಪ್ರೋತ್ಸಾಹ ಕೂಡ ಮಾಡ್ತಾ ಇದ್ದಾರೆ, ಸಖತ್ ಎನ್ಕರೇಜ್ ಮಾಡ್ತಾ ಇದ್ದಾರೆ. ಅವ್ರ ಮನೆಯಿಂದ ಎಲ್ಲ ಬಹಳಷ್ಟು ಜನ ಬಂದಿದ್ದಾರೆ. ಇವ್ರನ್ನ ನೋಡ್ಬೋದು, ಅಯ್ಯೋ ಸುಸ್ತಾಗ್ಬಿಟ್ಟಿದ್ದಾರೆ, ಗುಂಡಿ ಎಲ್ಲ ಬಿಚ್ಕೊಂಡ್ಬಿಟ್ಟಿದ್ದಾರೆ ಶರ್ಟಿಂದು, ಸಾಕಾಗ್ಬಿಟ್ಟಿದ್ದಾರೆ. ಇವ್ರು ಎಷ್ಟು ತಿಂದಿದ್ದಾರೆ ಅಂತಂದ್ರೆ ನೋಡಿ, ಇಲ್ಲೇ ತೋರಿಸ್ತೀನಿ ನೋಡಿ. ಇವರು ಕೂಡ ಅಷ್ಟೇ ಹತ್ತು ಮುದ್ದೆ ಊಟ ಮಾಡ್ಬಿಟ್ಟಿದ್ದಾರೆ, ಸುಸ್ತಾಗ್ಬಿಟ್ಟಿದ್ದಾರೆ, ಅಲ್ಲಾಡ್ತಾ ಇಲ್ಲ. ಅದ್ರಲ್ಲೂ ಹೆಣ್ಮಕ್ಳು ಏನ್ ಕಡಿಮೆ ಇರಲಿಲ್ಲ, ಹೆಣ್ಮಕ್ಳುಗಳು ಅಷ್ಟು ಬಹಳಷ್ಟು ಜನ ಅವರು ಕೂಡ ಸಾಕಷ್ಟು ಮುದ್ದೆ, ಏಳು ಆರು ಏಳು ಎಂಟು ಮುದ್ದೆಗಳನ್ನು ತಿಂತಾ ಇದ್ರು. ಕಾಂಪಿಟೇಷನ್ ನಡಿಬೇಕಾದ್ರೆ ಶಾಸಕರಾದ ಮುನಿರತ್ನ ಅವ್ರು ಕೂಡ ಬಂದಿದ್ರು, ಅವರು ಕೂಡ ಇದ್ರು, ಗೋಪಾಲಯ್ಯ ಅವರು ಇದ್ರಲ್ಲ ಅವ್ರ ಜೊತೆಗೆ ಅವರು ಕೂಡ ಇದ್ರು. ಇಲ್ಲಿ ನೋಡ್ಬೋದು ಮಹಿಳೆಯರೇನು ಕಡಿಮೆ ಇರಲಿಲ್ಲ, ಅವರು ಅಷ್ಟೇ ನಾಲ್ಕು ಐದು ಮುದ್ದೆ ಈ ರೀತಿಯಾಗಿ ಊಟ ಮಾಡ್ತಿದ್ರು. ನೋಡಿ ಇವ್ರು ಐದು ಮುದ್ದೆ ಊಟ ಮಾಡ್ತಿದ್ದಾರೆ, ಎಷ್ಟು ಸುಸ್ತಾಗಿದ್ದಾರೆ ಅಂತ ಇಲ್ಲೇ ಗೊತ್ತಾಗುತ್ತೆ. ನೋಡಿ ಯಂಗ್ಸ್ಟರ್ಸ್ ಲೇಡೀಸ್ ಕೂಡ ಇದ್ದಾರೆ, ಗರ್ಲ್ಸ್ ಇವರು ಕೂಡ ಅಷ್ಟೇನೆ ಐದು ಮುದ್ದೆ ಊಟ ಮಾಡಿದ್ದಾರೆ. ಅವರು ಕೂಡ ಬಹಳ ಸುಸ್ತಾಗ್ಬಿಟ್ಟಿದ್ರು. ಇಲ್ಲೇ ನಿಮಗೆ ಗೊತ್ತಾಗುತ್ತೆ, ಅವರ ಹಾವ ಭಾವ ನೋಡಿದ್ರೆ ಗೊತ್ತಾಗುತ್ತೆ. ಪಾಪ ಅವ್ರ ಕಡೆಯವರು ಅವ್ರ ಕಡೆಯವರೆಲ್ಲ ಅವರಿಗೆ ಬೀಸ್ತಾ ಇದ್ದಾರೆ. ಏನಪ್ಪಾ ಅಂತಂದ್ರೆ ಗಾಳಿ ಕೊಡ್ತಾ ಇದ್ದಾರೆ, ಸುಸ್ತಾಗ್ಬಿಟ್ಟಿದಾರಲ್ಲ, ಸೆಕೆ ಬೇರೆ ಈಗ ಬೇಸಿಗೆಗಾಲ. ಇವ್ರು ನೋಡ್ಬೋದು, ಇವ್ರು ಏಳು ಮುದ್ದೆ ಊಟ ಮಾಡಿದ್ದಾರೆ, ಅದ್ರಲ್ಲಿ ನಕ್ ನಕ್ ಅಂತ ಊಟ ಮಾಡ್ತಾ ಇದ್ದಾರೆ. ಇವರು ಯಂಗ್ಸ್ಟರ್ ಹದಿನೆಂಟು ವರ್ಷ ಅಂತೆ, ಐದು ಮುದ್ದೆ ಊಟ ಮಾಡಿದ್ದಾರೆ, ಏಳರಿಂದ ಎಂಟು ಮುದ್ದೆ ಊಟ ಮಾಡ್ತೀನಿ ಅಂತ ಅವಾಗ್ಲೇ ಹೇಳಿದ್ರು. ಇಲ್ಲಿ ನೋಡ್ಬೋದು ಅಜ್ಜಿಗೆ ಮಗ ಬೀಸ್ತಾ ಇದ್ದಾರೆ ಬೀಸಣಿಕೆನ. ಅಜ್ಜಿಗೂ ಕೂಡ ಅಷ್ಟೇ, ಇವ್ರು ಎಂಟು ಮುದ್ದೆ ಊಟ ಮಾಡಿದ್ದಾರೆ. ಅಯ್ಯಯ್ಯೋ ಸಾಕಪ್ಪ ಸಾಕು ಅಂತಿದ್ದಾರೆ. ಇವರು ಡ್ರಾಪ್ ಮಾಡ್ಬಿಟ್ರು, ಏಳು ಮುದ್ದೆನ ಊಟ ಮಾಡಿದ್ರಂತೆ, ನನ್ನ ಕೈಲಿ ಆಗಲ್ಲ ಅಂತ ಇವ್ರು ಡ್ರಾಪ್ ಮಾಡ್ಬಿಟ್ರು.
ಹ್ಮ್, ಸಾಕಷ್ಟು ನೋಡ್ಬೋದು. ಇಲ್ಲಿ ಅಜ್ಜಿಗೆ ಗ- ಗಾಳಿ ಬೀಸ್ತಾ ಇದ್ದಾರೆ ಮಗ. ಇವರು ಕೂಡ ಅಷ್ಟೇ, ಇವರು ಎಂಟು ಮುದ್ದೆ ಊಟ ಮಾಡಿ ಮುಂದಿದ್ದಾರೆ ಸ್ಪರ್ಧೆಯಲ್ಲಿ, ಲೇಡೀಸ್ ಅಲ್ಲಿ ನಿಲ್ಲಿಸ್ಬಿಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು, ಇವ್ರು ಆಸಾಮಿ, ಅಯ್ಯೋ ಇವ್ರು ಕೊಡೋರೆಲ್ಲ ಗಾಳಿ ಬೀಸ್ತಾ ಇದ್ದಾರೆ. ಅವ್ರ ಮಗಳು, ಅವ್ರ ಹೆಂಡತಿ, ತಾಯಿ ಎಲ್ಲರೂ ಬಂದಿದ್ದಾರೆ. ಒಂಬತ್ ಮುದ್ದೆ ಊಟ ಮಾಡಿದ್ದಾರೆ. ಇಲ್ಲೊಬ್ರು, ಇವ್ರಿಗೂ ಅಷ್ಟೇ, ಇವ್ರ ಕಡೆ ಬಂದ್ಬಿಟ್ಟು ಎಲ್ಲ ಗಾಳಿ ಬೀಸ್ತಾ ಇದ್ದಾರೆ. ಯಾಕಂದ್ರೆ ಇವಾಗ ಸಮ್ಮರ್ ಟೈಮ್ ಬೇರೆ, ಅದು ಬೇರೆ. ಒಬ್ಬೊಬ್ರು ಎಂಟೆಂಟು ಒಂಬತ್ತೊಂಬತ್ತು ಜೆಂಟ್ಸ್ ಮುದ್ದೆ ಊಟ ಮಾಡಿದ್ದಾರೆ. ಇವ್ರು ನೋಡಿ ಒಂಬತ್ತು ಮುದ್ದೆ ಊಟ ಮಾಡಿದ್ದಾರೆ. ಆ ಇವರು ಖುಷಿಯಾಗಿದ್ದಾರೆ, ಆ, ಸಾಕಾಯ್ತು ನನ್ ಕೈಗಂತ. ಇವ್ರು ಇನ್ನ ಟ್ರೈ ಮಾಡ್ತಾ ಇದ್ದಾರೆ. ಆ ಇವರು ಕೂಡ ಇವರು ಹತ್ತು ಮುದ್ದೆ ಊಟ ಮಾಡಿದ್ದಾರೆ, ಟ್ರೈ ಮಾಡ್ತಾ ಇದ್ದಾರೆ, ಸಾಕು ಸಾಕು ಅಂತಿದ್ದಾರೆ. ಹ್ಮ್ ಇವರು ಹನ್ನೊಂದು ಮುದ್ದೆ ಹನ್ನೊಂದನೇ ಮುದ್ದೆ ಊಟ ಮಾಡ್ತಾ ಇದ್ದಾರೆ. ತಲೆ ಎಲ್ಲ ಕೊಡ್ಕೊಂಡು ಅಯ್ಯೋ ಅಯ್ಯೋ ಅನ್ಕೊಂಡು ಊಟ ಮಾಡ್ತಾರೆ. ಇಲ್ಲಿ ನೋಡಿ, ಇಲ್ಲಿ ಕುಟುಂಬದವರೆಲ್ಲ ಬಂದ್ಬಿಟ್ಟಿದ್ದಾರೆ. ಕುಟುಂಬದವರೆಲ್ಲ ಸೇರಿ ಪಾಪ ಇವರಿಗೆ ಗಾಳಿ ಬೇಕಲ್ವಾ, ಸೆಕೆ ಆಗಿದೆಯಲ್ವಾ, ಅದಕ್ಕೆ ಎಲ್ಲರೂ ಬೀಸ್ತಾ ಇದ್ರು ಇವರಿಗೆ. ಒಳ್ಳೆ ಹಿಂದಿನ ಕಾಲದಲ್ಲಿ ರಾಜರಿಗೆ ಬೀಸ್ತಾರಲ್ಲ, ಮಹಾರಾಜರಿಗೆ, ಆ ರೀತಿ ನೋಡಿ. ಈ ರೀತಿಯಾಗಿ ಅವರು ಡ್ರಾಪ್ ಆಯ್ತು ಅಂದ್ರೆ ನನಗೆ ಆಗಲ್ಲ ಅಂದ್ಬಿಟ್ರೆ ಈ ರೀತಿಯಾಗಿ ಕಾಟ್ ಹೊಡಿತಾರೆ. ಅವರು ಕಾಂಪಿಟೇಷನ್ ಇಂದ ಹೊರಗ್ ಬಂದಂಗೆ. ಹ್ಮ್ ಇಲ್ಲಿ ನೋಡಿ, ಇವರು ಸಾಕು ಸಾಕು ಅಂತಿದ್ದಾರೆ. ಇವ್ರು ನಿಲ್ಸ್ಬಿಟ್ಟಿದ್ದಾರೆ. ಅಯ್ಯೋ ನನ್ ಕೈಗೆ ಆಗಲ್ಲಪ್ಪ, ನನ್ ಕೈಗೆ ಆಗಲ್ಲಪ್ಪ ಅಂತ ನಿಲ್ಸ್ಬಿಟ್ಟಿದ್ದಾರೆ. ಮೂವತ್ ನಿಮಿಷ ಮುಗಿತಾ ಬಂತು. ನೋಡ್ಬೇಕು ಇವಾಗ ಯಾರು ಗೆಲ್ತಾರೆ ಅಂತ ಗೊತ್ತಾಗುತ್ತೆ.
ಎಷ್ಟಣ್ಣ? ಹದ್ನಾಲ್ಕ ಹದ್ನಾಲ್ಕು ಮುದ್ದೆ, ಫೋರ್ಟೀನ್. ಇವರೇ ಫಸ್ಟ್.
ಎಂಟು ಕಮ್ಮಿ ಹಿಂದೆ ಹಿಂದೆಯರು, ಕಮ್ಮಿ ಮುಂದೆ ಹಿಂದೆಯರು, ಚಿಕ್ಕವರು ದೊಡ್ಡವರು, ಅಂಕಲ್ ಆಂಟಿ ಎಲ್ಲರೂ ಕೂಡ ಕೌಂಟರ್ ರೆಡಿ ಆಗಿರಿ.
ಎಂಟು ಎಂಟಣ ಎಂಟು ಎಂಟು ಹೇಳಿ ಒಂದ್ಸಲಿ.
ನಾನು ಕೊನೆ ಪ್ರಥಮ ಬಹುಮಾನ ಪಡೆದಿರುವಂತಹ ಶೋಭೋದಿಗೆ ಗೌಡ ಈಗ ವೇದಿಕೆ ಮುಂದೆ. ಹಾಗಿದ್ರೆ ಒಂದು ಒಂಬತ್ತುಗಳಿಂದ ಪ್ರಥಮ ಬಹುಮಾನವನ್ನು ಪಡೆದಿದ್ದಾರೆ. ಇಪ್ಪತ್ತೈದು ಕೆಜಿಯ ಹೋತ. ಆ ಹದಿನಾಲ್ಕು ಮುದ್ದೆ ಇಲ್ಲಿ ತಟ್ಟೆಯಲ್ಲಿ ಬಂದಿದೆ ನೋಡಿ. ಇಷ್ಟು ಮುದ್ದೆಗಳು ಅವ್ರ ಹೊಟ್ಟೆಯಲ್ಲಿದೆ. ಆ ತಟ್ಟೆಯಲ್ಲಿರುವ ಹದಿನಾಲ್ಕು ಮುದ್ದೆ ಅವ್ರ ಹೊಟ್ಟೆಯಲ್ಲಿ. ವಾ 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 ವಾವ್! ಹಿರಿಯ ಜೀವಿ ಸೀತಾರಾಮಯ್ಯನವರು ಎರಡನೇ ಬಹುಮಾನ ಪಡ್ಕೊತಾ ಇದ್ದಾರೆ. ಇಪ್ಪತ್ತೈದು ಇಪ್ಪತ್ತು ಕೆಜಿ ತೂಕದ ಟಗರು. ಥರ್ಡ್ ಪ್ರೈಸ್ ಆನಂದ್ ಅವರು ಹನ್ನೆರಡು ಮುದ್ದೆ, ಕೋಳಿ ಹುಂಜ, ಐದು ಕೋಳಿ ಹುಂಜಗಳು. ಕೆಜಿಯ ಕುರಿಯನ್ನ ಬಂದಿದ್ದಾರೆ. ಅವರ ಹೆಸರು ಪ್ರಭಾವತಿ, ಎಂಟು ಮುದ್ದೆಗಳು. Congratulations. Second prize ನಮ್ಮ ಓಲ್ಡ್ ಜನರೇಷನ್ ಉಚ್ಚಮ್ಮ ಅವರು ಇದ್ದಾರೆ. ಥರ್ಡ್ ಪ್ರೈಸ್ ಉಚ್ಚಮ್ಮ ಅವ್ರಿಗೆ ಮೂರು ಕೋಳಿ, ಚೈತ್ರ ಅವ್ರಿಗೆ ಆರು ಕೋಳಿ, ಚೈತ್ರ ಅವ್ರಿಗೆ ಆರು ಕೋಳಿ, ಚೈತ್ರ.